ಇದು ಯಾವ್ದು ರೇಂಜ್ಗೆ ಹೋಗ್ತಾ ಇದೆ ಅಂತಂದ್ರೆ ಒಂದು ಮಗುಗೆ ನೆಮ್ಮದಿ ಇಲ್ಲ ಅವ್ಳಿಗೆ ಅವಳು ಊಟ ಮಾಡಕ್ ಆಗ್ತಾ ಇಲ್ಲ ಅವಳಿಗೆ ನಿದ್ದೆ ಮಾಡಕ್ ಆಗ್ತಾ ಇಲ್ಲ ಒಂದು ಇದು ಲವ್ ಅಂತಾರ ಇದನ್ನ ಅವ್ನು ಮಾಡಿರೋ ಕೆಲಸ ಈ ತರ ಅನ್ಯಾಯದ ಕೆಲ್ಸಕ್ಕೆ ಇದನ್ನ ಲವ್ ಅಂತ ಲವ್ ಅಂತ ಪಟ್ಟ ಕಟ್ ಕಟ್ತಾವೆ ಮೋಸಗಾತಿ ಅಂತ ಮಾಡ್ತಾನೆ ಸಿಕ್ಕಿದ ಚಾನಲ್ಗಳಲ್ಲೆಲ್ಲ ಇಂಟರ್ವ್ಯೂಗಳು ಕೊಟ್ಕೊಂಡು ಮೋಸಗಾತಿ ಅಂತ ಪಟ್ಟ ಒರೆಸ್ತಿದ್ಯಲ್ಲ ಮುತ್ತು ಇದು ನ್ಯಾಯನೇನಪ್ಪ ನಿಮಗೆ ಇದೇನ ನಿನ್ ಸಂಸ್ಕೃತಿ ಇದೇನಾ ನಿಂದು ರೀತಿ ನೀತಿ ನಿಮ್ಮನೆ ಹೆಣ್ಮಕ್ಳಿಗೆ ಯಾರಿಗಾದ್ರೂ ಹಿಂಗೆ ಸಿಕ್ಕಾಕೊಂಡ್ರೆ ಏನ್ ಮಾಡ್ತೀರಾ ಅವಳು ಇವಾಗ ಒದ್ದಾಡ್ತಾ ಇದ್ದಾಳಲ್ಲ ವಿಲ್ವಿಲ್ಲ ಅಂತ ಒದ್ದಾಡ್ತಿದ್ದಾಳಲ್ಲ ಅವಳು ನಂಬರ್ ಎಲ್ಲ ಔಟ್ ಮಾಡಿದ್ದೀರಲ್ವಾ ಯಾವ ಇದಕ್ಕೆ ಇದೇನೋ ನೀನು ಪುರುಷತ್ವ ತೋರಿಸೋದು ಇದೇ ಏನಾದ್ರು ಇದ್ದರೆ ಬಂದು ಫೇಸ್ ಟು ಫೇಸ್ ಮಾತಾಡಿ ಕ್ಲಿಯರ್ ಮಾಡ್ಕೋಬೇಕು ಏ ನೀನು ಹಿಂಗೆ ಕಣೆ ನೀನು ಈ ಥರ ಕಣೆ ಹೌದು ಕಣೆ ನಾನು ಹಿಂಗಾಗೈತೆ ಕಣೆ ಅಂತ ಅಂದ್ಬಿಟ್ಟು ಫೇಸ್ ಟು ಫೇಸ್ ಬಂದು ಮಾತಾಡು ಇದ್ರೆ ಬಂದು ಫೇಸ್ ಟು ಫೇಸ್ ಮಾತಾಡ್ಬೇಕಪ್ಪ ಈ ಥರ ಟಾರ್ಚರ್ ಕೊಡಬಾರ್ದು ಇವಳಿಗೇನಾದ್ರು ಹೆಚ್ಚು ಕಡಿಮೆ ಆದರೆ ನೀನು ಅವ್ರ ಅಮ್ಮನಿಗೆ ಅನ್ನ ಹಾಕ್ತೀಯ ಸಾತ್ ಅವ್ರ ಮನೆನ ತಂದೆ ಹೇಳ್ದಿದ್ ಮಗಳು ಅಂತನ್ಬಿಟ್ಟು ಇಷ್ಟೆಲ್ಲ ಅವಳನ್ನ ಬೆಳೆಸಿರೋದು ಜನ ಬೆಳೆಸಿರೋದು ಒಂದು ಮುದ್ದು ಹುಡುಗಿ ಏನೋ ಒಂದು ಗೊತ್ತಿಲ್ಲದೆರೋ ಹುಡುಗಿ ಏನೋ ಬಂದು ಪಾಪ ಇನ್ಸ್ಟಾಗ್ರಾಮಲ್ಲಿ ತನ್ನ ಒಂದು ಗುರ್ತಿಸ್ಕೊಂಡು ಹೋಗ್ತಾ ಇದ್ದಾಳೆ ನೀನು ಮಧ್ಯದಲ್ಲಿ ಬಂದುಬಿಟ್ಟು ಮಧ್ಯದಲ್ಲೇ ಹೊಲ್ಟೋದೆ ಇವಾಗ ಮಧ್ಯದಲ್ಲಿ ಅವನು ಸುಮ್ಮನೆ ಆದರೂ ಓದಾ ಇಲ್ದಿಲ್ದಾರ ಕಿತಾಪತಿಗಳನ್ನೆಲ್ಲ ಮಾಡ್ಕೊಂಡು ಕುಂತಿದ್ಯಾ ಇವಾಗ ಏನು ಮಾಡ್ಬೇಕಂತಿದ್ದೀಯ ಹೇಳು ಬೇಡ ಮತ್ತು ಕರ್ನಾಟಕ ಜನತೆ ದಯವಿಟ್ಟು ನೀವು ಬೆಳೆಸ್ತವ್ರು ಏನೋ ಒಂದು ಅಪ್ಪಿ ತಪ್ಪಿ ಒಂದು ತಪ್ಪು ಆಗೋಗ್ಬಿಟ್ಟೈತೆ ಅವತ್ತು ಹೇಳಿದ್ರಿ ನಾವು ಒಂದೊಂದು ಸತಿ ಏನು ಮಾಡ್ತೀವಿ ಗೊತ್ತ ಅಪ್ಪ ಅಮ್ಮ ಹೇಳಿದ ಮಾತೇ ಕೇಳಲ್ಲ ಆ ಒಂದು ಪ್ರೀತಿ ಲವ್ ಅನ್ನೋದೇನಿರ್ತಲ್ಲ ಮತದ ಕುತ್ಕೊಂಡು ಅದೇ ನಮ್ಮ ಮಾತುಗಳ್ನ ಅವೇ ಕೇಳಿಸಲ್ಲ ಏನು ಏನಪ್ಪ ಯಾರು ಹೇಳಿದ್ರು ಆ ಗುಂಗಲ್ಲಿ ಏನು ಗೊತ್ತಾಗೋದಿಲ್ಲ ಆ ಪ್ರೀತಿ ಅನ್ನೋದು ಅವ್ನು ಮಾಡಿರ್ತದೆ ಈ ಹುಡುಗಿ ನಿಜವಾಗ್ ಪ್ರೀತಿ ಮಾಡೋವ್ನ ಅವನು ಫೇಕ್ ಪ್ರೀತಿ ಮಾಡೋಣ ಅದಕ್ಕೇನೆ ಈ ಥರ ಎಲ್ಲ ಅಪಪ್ರಚಾರ ಮಾಡ್ಕೊಂಡು ಆ ಹುಡ್ಗಿ ಜೀವನ ಹಾಳು ಮಾಡ್ತಾವ್ನ ದಯವಿಟ್ಟು ಕರ್ನಾಟಕ ಜನತೆ ಏನಾದರೂ ಹೇಳ್ರಿ ಏನಾದರೂ ಮಾತಾಡಿ ಅದಕ್ಕೆ ಏನು ಸೊಲ್ಯೂಷನ್ ಕೊಡೋಣ ಯಾವ ಥರ ಮಾಡೋಣ ಬೆಳಿಗ್ಗೆ ಅಲ್ಲ ಒಂದು ಹುಡುಗಿಗೆ ಕಂಡವ್ರ ಕಂಡೋರ್ ಹೆಣ್ಮಕ್ಳಿಗೆ ಹೋಗ್ಬಿಟ್ಟು ಯಾವನ ನಂಬರ್ ನಂಬರ್ಗಳು ಕೊಟ್ಬಿಟ್ಟು ಫೋನ್ ಮಾಡಿಸ್ಬಿಟ್ಟು ಧಮಕಿ ಹಾಕಿಸ್ತೀರ ದೊಡ್ಡ ಅವಡಿಗಳೂಡ ಡಾನ್ಗಳ ನೀವೆಲ್ಲ ಯಾಕೆ ಧಮಕಿ ಹಾಕ್ಸೋದು ಯಾಕೆ ಏನು ತಪ್ಪು ಮಾಡೋಣ ಅಂತ ಧಮಕಿ ಹಾಕಿಸ್ತೀರಾ ಲವ್ ಮಾಡಿದ್ದು ತಪ್ಪಾ ಪ್ರೀತಿಸಿದ್ದು ತಪ್ಪಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ರಲ್ಲ ನಿನ್ನ ಬಂದು ಒಂದೇ ಒಂದು ನಿಮಿಷ ಒಂದು ಸೆಕೆಂಡ್ ಬಂದು ಅವಳು ಮುಂದೆ ನಿಂತ್ಕೊಂಡು ನಿನ್ಕಾಯಲ್ಲಿ ಆಗುತ್ತಾ ನಿಂತ್ಕೊಳ್ಳೋಕ್ಕೆ ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ಯಾ ಎಲ್ಲೋ ದೂರದಲ್ಲಿದ್ಯಾ ನೀನು ಇಲ್ಲಿ ಬಂದ್ ನಿಂತ್ಕೊಂಡ್ ಮಾತಾಡು ಒಂದ್ ನಿನ್ ಒಂದ್ ನಿಮಿಷ ನಿಂಕ್ಲ ಅವಳು ಇಲ್ಲಿಗೆ ನಿಲ್ಸ್ಬಿಡು ಬೇಡ ಇದೆಲ್ಲ ಒಳ್ಳೇದಲ್ಲ ಮಚ್ಚಳ ಬೇಡ ಆಮೇಲೆ ಕೊಡ್ತಾರೆ ನೋಡು ಕ್ವಾಟ್ಲೆಗಳು ತಡ್ಕೊಳಕ್ ಆಗಲ್ಲ ನೀನ್ ನಂಬರ್ ಲೀಕ್ ಮಾಡ್ರದಲ್ಲ ಬೇಡ ನಿನ್ ನಂಬರ್ ಹಂಗೆ ಲೀಕ್ ಮಾಡಿದ್ರೆ ಹುಡುಗಿ ನಂಬರ್ ಲೀಕ್ ಮಾಡಿದ್ರೆ ನಿನ್ಗೆ ಹೆಂಗ್ ಹೆಂಗ್ ಟ್ಯಾಚರ್ಗಳು ಆಗುತ್ತೆ ಹೇಳು ಮನೆ ಅಡ್ರೆಸ್ ಗೊತ್ತು ಕಾ ಅಕ್ಕೊಂಡ್ ಮನೆ ಅಡ್ರೆಸ್ ಹತ್ರ ಹೋಗ್ಬಿಟ್ಟು ಎಲ್ಲ ಮಾಡ್ತೀವಿ ಹೆಂಗ್ ನಮ್ಗ್ ಟಾರ್ಚರ್ಗಳು ಹೇಳು ಒಂದ್ ಹೆಣ್ಮಗು ಇಷ್ಟು ಟಾರ್ಚರ್ ಕೊಡ್ತೀನಿ ನಿನ್ ನಿಜವಾಗ್ ಪ್ರೀತಿಸಿದ್ದ ನೀನ್ ಅತ್ ನಿನ್ ನಿಜವಾಗ್ಲೂ ಪ್ರೀತಿಸಿಲ್ಲ ನೀನ್ ಅಬ್ಬ ಪ್ರೀತಿ ಅಂದ್ರೆ ಇದನ್ನ ಬಿಟ್ಕೊಡ್ಬಾರ್ದು ಪ್ರೀತಿ ಅಂದ್ರ ಈ ತರ ಅಲ್ಲಾ ನಿನ್ ಜನ್ಮಕ್ಕೆ ಇದೆಲ್ಲಾ ಹುಡುಗಿಗೆ ಏನಾರ ಹೆಚ್ಚು ಕಡಿಮೆ ಆಗ್ಬೇಕು ಏನ್ ಮಾಡ್ತಿವಿ ನೋಡ್ಕೋ ಸರಿಯಾಗಿ ಮಾಂಜಗಳು ಬೇಡ ಮತ್ತು ಒಳ್ಳೆ ಮಾತು ಅಂತ ಹೇಳ್ತೇತಿ ಕೇಳು ಬೇಡ ಹುಡ್ಗಿ ಲೈಫು ನೀನ್ ಬರ್ಬೇಡ ಇನ್ಮೇಲೆ ಮೇಲೆ ಸಾಕು ನಿನ್ ಒಂದಿಷ್ಟೆಲ್ಲ ಮಾಡಿ ಹೋಗಿದ್ದು ಸಾಕು ಇನ್ನೇನಕ್ಕೆ ಹೋಗ್ಬಿಟ್ಟು ನೀನ್ ಯೂಟ್ಯೂಬ್ ಅಲ್ಲೆಲ್ಲಾ ಹೋಗ್ಬಿಟ್ಟು ಆ ಚಾನಲ್ ಈ ಚಾನಲ್ ಎಲ್ಲ ಹೋಗ್ಬಿಟ್ಟು ಮೋಸಗಾತಿ ಅಂತ ಹೇಳ್ತಿದ್ಯಲ್ಲ ಏನ್ ಮೋಸ ಮಾಡೋ ತೋರ್ಸೋಳು ಒಂದೇ ಒಂದು ಸುಮ್ನೆ ಮಾತಾಡೋ ತಮಾಷೆ ಮಾತ್ಗೆ ನೀನ್ ಹೋಗ್ಬಿಟ್ಟು ಏನೋ ಮೋಸಗಾತಿ ಅಂತ ಹೇಳ್ತಿಯಲ್ಲ ಆ ಯಾವಾಗ ನಾನು ತಿರ್ಗಾಡಿಯ ನೋಡಿದ್ಯ ನೀನು ಇಷ್ಟು ಜನ ಕಣ್ಣು ಅಲ್ಲ ಹುಡುಗಿ ಅಲ್ಲಿಂದ ಎಲ್ಲ ಬರ್ಬೇಕಾರೆ ಯಾರಾದ್ರೂ ಸಪೋರ್ಟ್ ಇರ್ಬೇಕು ಅವ್ರ ತಾಯಿ ಬರ್ಬೇಕು ಫ್ರೆಂಡ್ಸ್ ಇರ್ಬೇಕು ಒಂದು ಜಾಗದಿಂದ ಒಂದು ಜಾಗಕ್ಕೆ ಪರಿಸ್ಥಿತಿ ನಿನ್ ಗೊತ್ತು ಎಲ್ಲಾ ಗೊತ್ತಿದ್ದೋ ಗೊತ್ತಿದ್ದು ನೀನ್ ಈ ತರ ಮಾಡ್ತೀಯ ತಪ್ಪು ಇದಲ್ಲ ಈ ನ್ಯಾಯನಾ ಆ ನೀನ್ ನಿನ್ ಗೊತ್ತಿಲ್ಲವಾ ಸರಿ ಆಯ್ತು ಏನೋ ರೆಕಾರ್ಡ್ ಇಕ್ಕೊಂಡ್ಬಿಟ್ಟು ರೆಕಾರ್ಡ್ ಇದ್ ಮಾಡ್ಬಿಟ್ಟಿದಾ ಏನೋ ಅದೇನ್ ಇದನ್ಕೊಂಡ್ಬಿಟ್ಟಿದ್ಯಾ ಅದ್ ಒಂದ್ ಕೆಲ್ಸ ಮಾಡೋ ವಿಧಾನಸೌಧ ಸ್ಪೀಕರ್ ಕೊಟ್ಬಿಡ್ ಹೋಗ್ಬಿಟ್ಟು ಆ ರೆಕಾರ್ಡ್ ನ ತಗೊಂಡೋಗ್ಬಿಟ್ಟು ಆ ಏನ್ ಮಾತ ಇದ್ ಮಾಡ್ತೀರಪ್ಪ ನೀವು ಎಲ್ಲಾರು ನಾಲ್ಕು ಗೋಡೆ ಮಧ್ಯ ಏನೋ ಒಂದು ಇದ್ರಲ್ ನಡಿಬೇಕಾಗಿದ್ದು ಪ್ರಪಂಚಕ್ಕೆ ತಂದು ನಿಲ್ಸಿದ್ದೀರಲ್ಲ ಇವಾಗ ಇವಾಗ ಆ ಹುಡುಗಿ ಪರಿಸ್ಥಿತಿ ಏನಾಗ್ಬೇಕು ನಂಬರ್ ಕೊಟ್ಬಿಟ್ಟಿದ್ಯಾ ನಂಬರ್ ಲೀಕ್ಔಟ್ ಮಾಡ್ಬಿಟ್ಟಿದ್ಯಾ ಫೋನ್ಗಳು ಎಷ್ಟು ಬರ್ತಾ ಇದಾವೆ ಗೊತ್ತಾ ಬೆಳಗ್ಗೆಯಿಂದ ಅವಳ ನಾಷ್ಟ ಮಾಡಕ್ ಆಗ್ತಾ ಇಲ್ಲ ಊಟ ಮಾಡಕ್ ವಿದ್ಯೆ ನಿದ್ದೆ ಮಾಡಕ್ ಆಗ್ತಾ ಇಲ್ಲ ಫೋನ್ ಫೋನು ಫೋನ್ ಮೇನ್ ಫೋನು ಆಗಿರೋ ಒಂದ್ ಹುಡುಗಿದ ನಂಬರ್ ಲೀಕೌಟ್ ಮಾಡಿದ್ರೆ ಅವಳ ಜೀವನ ಏನಾಗ್ಬೇಕು ಆ ಅವ್ಳಿಗೆ ಯಾರ ಅವ್ರ ಗಂಟಿಕ್ ಯಾರ ಅವ್ರೆ ಮನೆಯಲ್ಲಿ ಗೊತ್ತಾಗಲ್ವಾ ವರ್ಷ ಮಾತ್ರ ಮುತ್ತು ತೋರ್ಸಕ್ತಿ ಅದ್ ಎಷ್ಟೆಷ್ಟ್ ಫೋನ್ಸ್ ಬಂದೈತಿ ಅದ್ ಎಷ್ಟೆಷ್ಟ್ ಮೆಸೇಜ್ ಗಳು ಆಗ್ತಾವ್ರೆ ಎಷ್ಟೆಷ್ಟ್ ಟಾರ್ಚರ್ ಕೊಡ್ತಾವ್ರೆ ಬೆಳಿಗ್ಗೆಯಿಂದ ದಯವಿಟ್ಟು ನಿಮ್ ಕೈ ಮುಗಿತೀನಿ ಕರ್ನಾಟಕ ಜನತೆ ದಯವಿಟ್ಟು ಫೋನ್ಗಳು ಮಾಡ್ಬೇಡ್ ನಂಬರ್ ಸಿಕ್ಕೈತೆ ಅವ್ನ್ ಮಾಡಿರ ಕೆಲ್ಸ ಈ ಹುಡ್ಗಿ ಮಾಡಿದ್ರೆ ಯಾಕೆ ಈ ಹುಡ್ಗಿ ಒಂದ್ ವಿಡಿಯೋ ಹಾಕಿದ್ರೆ ಒಂದ್ ಅವನ್ ನಂಬರ್ ಬಿಟ್ರೆ ಎಷ್ಟು ಒಂದ್ ಮಿಲಿಯನ್ ಓಡಲ್ವಾ ಆ ಕಡಿಮೆ ಅಂದ್ರೆ ಒಂದ್ ಲಕ್ಷ ಜನ ಫೋನ್ ಮಾಡ್ತಾರೆ ಏನ್ ಮಾಡ್ತೀನಿ ನಿಮ್ ಪರಿಸ್ಥಿತಿ ಏನಾಗುತ್ತೆ ಅವಾಗ ಇವಳ ಪರಿಸ್ಥಿತಿ ಏನಾಗ್ಬೇಕು ಏನಾರ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಯಾರು ಬರ್ತಾರೆ ಅವ್ರ ಅಮ್ಮನ್ ನೀನ್ ಆಗ್ತೀಯಾ ನೀನ್ ಬಂದು ನೋಡ್ಕೊಂತೀಯ ಅವ್ರ ಅಮ್ಮನ್ ಇಟ್ಲೆ ಹುಷಾರಿಲ್ಲ ಬೇಡ ಮುತ್ತು ಇವೆಲ್ಲ ಸರಿ ಇಲ್ಲ ಪ್ರೀತಿಸಿದೀಯ ನೀನ್ ಪ್ರೀತಿಸಿಲ್ಲ ಅನ್ಸುತ್ತೆ ನೀನ್ ಪ್ರೀ ನಿನ್ಗೆ ಏ ನೀನ್ ಪ್ರೀತಿಸಿಲ್ಲ ಕಣ ನೀನು ನೀನ್ ಪ್ರೀತಿಸಿದ್ರೆ ಹಿಂಗೆಲ್ಲಾ ಇರ್ತಿರ್ಲಿಲ್ಲ ನೀನು ದೇವರಾಣೇ ಇ ಬಿಟ್ಕೊಡ್ತಿದ್ಯಲ್ಲ ನೀನು ಇದು ಜನ್ಮ ಅಲ್ಲ ಒಂದೇ ಒಂದ್ ನಿಮಿಷ ಬಾರಪ್ಪ ನೀನ್ ಬಂದು ಒಂದ್ ನಿಮಿಷ ಕುತ್ಕೊಂಡ ನಮ್ ಎದುರುಗಡೆ ಮಾತಾಡಿ ಕ್ಲಾರಿಫೈ ಮಾಡ್ಕೊಂಡು ಹೋಗು ಆ ಹುಡ್ಗಿ ಹದ್ ಐದು ದಿಸದಿಂದ ಊಟ ಅಲ್ಲ ಕುಡಿತಿರ ನೀರಲ್ಲ ಆ ಹುಡ್ಗಿನ್ ಲೈಫ್ ಮಾಡಿ ಯಾವ ರೇಂಜ್ ರೇಂಜ್ಗೆ ಹಾಳ್ಮಾಡ್ಬೇಕು ಅಷ್ಟೆಲ್ಲ ಮಾಡ್ಬಿಟ್ಟಲ್ಲ ಇವಾಗ ಅವಳು ಖರ್ಚ್ ಮಾಡಿರೋ ದುಡ್ಡು ಅವ್ಳಿಗೇನೋ ಏನೋ ಕಷ್ಟಪಟ್ಟು ಕೆಲ್ಸಕ್ ಹೋಗಕ್ ಆಗಲ್ಲ ಏನೋ ಆಗ ಇದೇನಕ್ಕೂ ಮಾಡಕ್ ಆಗಲ್ಲ ಅವ್ರಮ್ಮ ಕೂಲಿ ಹಾಲಿಗೆ ಕೆಲ್ಸ ಮಾಡ್ಕೊಂಡ್ ಜೀವನ ಮಾಡೋರು ಏನೋ ಅಲ್ಪ ಸ್ವಲ್ಪ ಪ್ರಮೋಷನ್ ಏನೋ ಒಂದ್ ಸ್ವಲ್ಪ ದುಡ್ಡು ಬಂದ್ರೆ ಅದನ್ನ ನಂಬಿ ನಿನಕ್ ಕೊಟ್ಲು ನನ್ ಹುಡ್ಗ ನಾಳೆ ನನಗಾಗ್ತಾನೆ ಅಂತ ಹೇಳ್ಬಿಟ್ಟು ನನ್ ಹುಡ್ಗ ನನ್ ನಾಳೆ ನನ್ ಮದ್ವೆ ಆಗ್ತಾನೆ ನನ್ ಆಗ್ತಾನೆ ನೀವ್ ತಾನೆ ನಾನ್ ಸಾಕಿಸಲ್ವೋನು ಅಂತ ಅಂದ್ಬಿಟ್ಟು ನೀನು ಕೊಟ್ಟಿದ್ರೆ ನೀನ್ ಏನ್ ಮಾಡಿದೆ ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆ ದುಡ್ಡು ತಗೊಳ್ಳೋ ಯೋಗ್ಯತೆ ನಿನಗಿಲ್ಲ ಪ್ರೀತಿಗಲ್ವಾ ಇವಾಗ್ ಜನ ಏನ್ ಹೇಳ್ತಾರಂದ್ರೆ ಕಿಪ್ಪಿ ಓ ಮುತ್ತು ಬೇಡ ಇವಾಗ ದುಡ್ಡು ಬೇಕಾ ಅಂತ ಅಂದ್ಬಿಟ್ಟು ನೀನ್ ಬೇಡ ಅಂತ ಹೋಗಿರೋ ನೀನು ಒಂದು ಸಣ್ಣ ಒಂದೇ ಒಂದ್ ಯಾವ್ದೋ ಪುಟ್ಗೋಸಿ ಕಾರಣ ಇಟ್ಕೊಂಡು ನೀನ್ ಬಿಟ್ಟೋದೋ ನೀನು ನೀನ್ ಇದ್ ಮಾಡ್ಕೊಂಡು ನೀನ್ ಇದನ್ನ ಏನೋ ಉದ್ದ ಪುರಾಣ ಹೇಳ್ಕೊಂಡ್ ನೀನ್ ಹಾಳ ಮಾಡ್ಕೊತಿರೋದು ಲೈಫ್ನ ಈ ಹುಡ್ಗಿ ಎಲ್ಲ ದುಡ್ಡು ಕೊಟ್ಟವಳು ಜೀವನ ಕೊಡಲ್ವೇನೋ ಮಚ್ಚ ಯಾಕೋ ಲೇ ಆ ಅರ್ಥ ಮಾಡ್ಕೊ ಇವಾಗ ಅವ್ಳ ಲೈಫ್ ಯಾರ ನೋಡ್ತಾರೆ ಯಾರ ಮಾಡ್ತಾರೆ ಯಾರ ಅವಳ ಇವಾಗ ಇಲ್ಲಿ ಬೆಂಗಳೂರಲ್ಲಿ ಇದ್ದಳೆಲ್ಲ ಕೊಡಗು ಕರ್ಕೊಂಡ್ ಹೋಗ್ತೀನಿ ನೀನ್ ಬಂದು ನಿಂಗ ಆಯುತ್ತಾ ಇಲ್ಲಿ ಮೇಂಟೈನೆನ್ಸ್ ಎಷ್ಟು ಬೆಂಗಳೂರಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಕಷ್ಟ ಗೊತ್ತಾ ಯಾರು ನೋಡ್ಕೊಂತಾರೆ ಬರ ದುಡ್ಡೆಲ್ಲ ನುಂಗ್ ನೀರ್ ಕುಡ್ಬಿಟ್ಟಲ್ಲ ನಿನ್ ಅಲ್ಲ ಅಲ್ಲ ಏ ನೀ ಸಿದ್ದರಾಮಯ್ಯ ದುಡ್ಡು ಅನ್ಕಂಡ ಗೃಹಲಕ್ಷ್ಮಿ ದುಡ್ಡು ಅನ್ಕಂಡ ನೀನ ಹ ಬಿಟ್ಟೇ ಬರೋದಿಕ್ಕೆ ಅವಳು ಕಷ್ಟಪಟ್ಟ ದುಡ್ಡು ದುಡ್ದಿರೋ ಅದು ನೀನ್ ಏನು ಬೇಡಪ್ಪ ಅವಳು ದುಡ್ಡು ಅವಳು ಕೊಟ್ಬಿಡು ನೀನ್ ಸ್ಟೋರಿ ಡಿಲೀಟ್ ಮಾಡ ಅಷ್ಟೇ ಬೇಕಾಗಿರೋದು ಬೇಡ ಇವೆಲ್ಲ ಲೈಫ್ ಅಲ್ಲ ಇವೆಲ್ಲ ಅಳ್ಬೇಡಮ್ಮ ಅವಳು ಎಷ್ಟು ಅಳ್ತಾ ಅಂದ್ರೆ ನಿಜ ಅವಳು ಶಕ್ತಿನೇ ಶಕ್ತಿನೇಲೆ ಅವಳ ದೇಹದಾಗ ಶಕ್ತಿನೇ ಅಷ್ಟು ಅಳಸ್ತಾ ಇದ್ರ ಊಟ ತಿನ್ನ ಒಂದ್ ಕೂಳಲ್ಲ ಕುಡಿಯೋದೊಂದ್ ನೀರಲ್ಲ ಬೇಡ ನಿನ್ಗೂ ನಿನ್ ಅಕ್ಕ ತಂಗಿದಿರಿದ್ರೆ ತಾಯಿ ನಿಜ ನಿಂಗ್ ಅರ್ತಾ ಇದ್ ಪರಿಸ್ಥಿತಿ ಏನು ಅಂತಂದ್ಬಿಟ್ಟು ರೀಲ್ಸ್ ಮಾಡೋರ ಬಿಟ್ಟಿಯ ಬಿದ್ದಿಲ್ಲ ಈ ತರ ಆಟ ಆಡ್ಸೋದಕ್ಕೆ ಜನ ಬೆಳಸಿರೋರು ನಾವು ಜನಕ್ಕೋಸ್ಕರ ತಲೆ ಬಾಕ್ತಿವಿ ಜನ ಚೊಕ್ಲೇಲ್ ಹೊಡಿದ್ರು ಹೊಡ್ಸ್ಕೊಂತೀವಿ ಜನ ಬೈದ್ರು ಬೈಸ್ಕೊಂತೀವಿ ಈ ತರ ಮೋಸ ಮಾಡೋದೈತಲ್ಲ ನಮ್ಸಿ ಮೋಸ ಮಾಡೋದೈತಲ್ಲ ಈ ತರ ಮೋಸ ಮಾಡೋದಕ್ಕಿಂತ ಸುಮ್ನೆ ನಿಜ ಹೇಳ್ತೀನಿ ಕೇಳು ನಿನ್ ಅವನ್ ಲೀಸ್ಟ್ ಅಲ್ಲಿ ಇನ್ನು ಯಾರು ಇರ್ತಾರ ಅನ್ಸುತ್ತೆ ಮೋಸ್ಟ್ಲಿ ಬೇಡ ದಯವಿಟ್ಟು ಇದು ಲೈಫ್ ಅಲ್ಲ ಅದು ಜನ ಒಂದೇ ಮಾತಾಡೋದ್ ಅವತ್ತು ಕಿಪ್ಪಿಗೆ ನಾವು ನೀವು ಸಾವಿರ ಸತಿ ಹೇಳಿದ್ವಿ ಕಿಪ್ಪಿ ಅರ್ಥ ಮಾಡ್ಕೊಳ್ಳಿಲ್ಲ ನನ್ ಲೈಫ್ ನನ್ ಇಷ್ಟ ಬಿಟ್ಬಿಡ್ರಿ ನಾವ್ ಹೆಂಗಾರು ಮಾಡ್ಕೊಂತೀವಿ ಅಂತ ಹೇಳಿ ಯಾಕಂದ್ರೆ ಅದ್ಮೇಲೆ ಅಷ್ಟು ನಂಬಿಕೆ ಹುಚ್ಚು ನಂಬಿಕೆ ಇಟ್ಟಿದ್ಲು ಯಾಕಂದ್ರೆ ಈ ಪ್ರೀತಿ ಅನ್ನೋ ಒಂದ್ ಅನುಭವ ಇರುತ್ತಲ್ಲ ಹುಚ್ಚಿಡ್ಸ್ಬಿಡ್ತದೆ

ஒேது ஜூன் இந்த நம் தாயிங்கோஸ்ட் பதுக்களே தாயக்காக நம் தாயிஸு தயவுட்டும் மனவி ஒண்ணு ಲೀಕ್ಔಟ್ ಎಲ್ಲ ಸ್ಟೋರಿ ಹಾಕಿದಿನ ಎಲ್ಲಾದ್ರು ಸ್ಟೋರಿ ಹಾಕಿದೀನ ಏನಾದ್ರು ಮಾಡಿದಿನ ಇನ್ನ ಅವ್ರು ಇವ್ರೀಸ್ ಮಾಡ್ತೀರಾ ಬಿಟ್ಟೆ ಆದ್ಮೇಲೆ ನನ್ನ ಪಾನು ಬೆಳೆ ಬೇಕು ನನ್ನ ಪಾನು ನಿರ್ಮೇಬೇಕು ನಾನು ದಯವಿಟ್ಟು ಕೇಳ್ತೀನಿ ದಯವಿಟ್ಟು ನಾನು ಸ್ಟೋರಿ ಡಿಲೀಟ್ ಬರೋ ನಂಬರ್ ಏನಕ್ಕೆ ಲೀಕ್ಔಟ್ ಮಾಡಿದೆ ನಾನು ಏನಂತ ಪಾಪ ಮನೆ ದುಡ್ಡು ಕೊಡುವಪ್ಪ

ಏ ಲೇ ಲೇ ಮಚ್ಚ ಅರ್ಥ ಮಾಡ್ಕೊಳಗ್ ಬದಕ ಶಕ್ತಿ ಇಲ್ಲ ಕಣೋ ಬ್ಯಾಡ ಕಣೋ ಡಿಲೀಟ್ ಮಾಡಾಕೋ ನಿನ್ ಕೈ ಮುಗಿದ್ ಕೇಳ್ಕೊತೀನಿ ಬ್ಯಾಡ್ ಕಣೋ ಲೇ ನಿನ್ ಲೈಫಗ್ ಬಂದ್ ಲೈಫಗ್ ಬಂದ್ ನಿಜವಾದ ಪ್ರೀತಿ ಅನ್ಕೊಂಡ್ ಬಂದೊಳ್ ಕಣ ಲೇ ನಿಜ ಅವಳು ಯಾವ ಮನ್ಸೋಳಾಗಿದ್ರೆ ನಿನ್ಗ್ ಒಂದ್ ರೂಪಾಯಿ ಸಿಗ ಗೊತ್ತಾ ಈ ಅಷ್ಟೆಲ್ಲಾ ಕರ್ನಾಟಕ ಜನ ಹೇಳ್ತಿದ್ರು ಕೂಡ ನನ್ನ ಹುಡುಗ್ ನನ್ ಬಗ್ಗೆ ನನಗ್ ಗೊತ್ತು ನನ್ ಮುತ್ತು ಏನಂತ ನನಗ್ ಗೊತ್ತು ಅಂತ ಅಂದ್ಬಿಟ್ಟು ನಿನ್ನ ಪರವಾಗಿ ನಿಂತ್ಕೊಂಡ್ ಮಾತಾಡವೇ ಕರ್ನಾಟಕ ಜನದ್ದು ವಿರುದ್ಧವಾದ್ರು ಕೂಡ ನಿನ್ನ ಪರವಾಗಿ ನಿಂತ್ಕೊಂಡ್ ಮಾತಾಡ ಒಂದ್ ನಿಮಿಷ ಅರ್ಥ ಮಾಡ್ಕೋ ಯೋಚನೆ ಮಾಡು ಬೇಡ ಮುತ್ತು ಅವ್ ಏನ್ ನಂಬರ್ ಲೀಕ್ಔಟ್ ಮಾಡಿದ್ಯಾ ಬ್ಯಾಡ ಡಿಲೀಟ್ ಮಾಡಾಕು ಇವೆಲ್ಲಾ ನಿನ್ ಬ್ಯಾಡಪ್ಪ ಒಳ್ಳೇದಲ್ಲಪ್ಪ ಇದೆಲ್ಲಾ ಒಳ್ಳೇದಲ್ಲ ಅವಳಗ್ ನೋಡೋ ಆಗ್ತಾ ಇಲ್ಲ அவ் ஏனாருச்சு கடுமாதிரி அவ்ரம் நீங்க நோட்கத்தியா ஆம இன்னிக்கு இன்னும் தொடொட் வேதிகை குழிப்புட இவெல்லா ஒன் இத கழங்க ஒத்த ஏன் கழங்க கீழ அந்த நீன் கழங்க ஒத்தி உடுகி ஒத்ல நீக்க ஒழைய உடுகினா கை கழ்கண்டே நீன ನಿಮ್ಗೆ ಅದೃಷ್ಟ ಇಲ್ಲ ನೀನ್ ದುರಾದೃಷ್ಟವಂತ ನೀ ಇಷ್ಟೇ ಹೇಳೋದು ಡಿಲೀಟ್ ಮಾಡಿದ್ರು ಯೂಸ್ ಇಲ್ವಲ್ಲ ಮಾಡಿದನಲ್ಲ ವೈರಲ್ ಮಾಡ್ಬಿಟ್ಟವ್ನ ಇವಾಗ ಏನ್ ಮಾಡುದು ಸಿಮ್ ಚೇಂಜ್ ಮಾಡ್ಬೇಕು ನಾಳೆ ದಿವಸ ಒಬ್ರು ಡೈರೆಕ್ಟರ್ ಒಂದ್ ಸೀರಿಯಲ್ ಅವರು ಯಾರೋ ಫೋನ್ ಮಾಡ್ತಾರಪ್ಪ ಇದೇ ಕಿಪ್ಪಿ ನಂಬರ್ ಅಂತ ಅಂದ್ಬಿಟ್ಟು ಹಾ ಹೌದಾ ಯಾವ್ದೋ ಅನ್ನೋ ನಂಬರ್ ಗೊತ್ತ್ಬಿಟ್ಟು ಇತ್ತಲ್ಲ ಅವಾಗ ಅವ್ಳ ಲೈಫ್ ಆಯ್ತಾ ಚಾನ್ಸ್ ಮಿಸ್ ಮಾಡ್ಕೊಂಡ್ಲಾ ಏನಲ್ಲೇ ಪ್ರೀತಿಸೋವಾಗ ಚಿನ್ನ ರನ್ನ ಅಂತ ಅನ್ಕೊಂಡು ಇವಾಗೆಲ್ಲಾ ನೀನು ಈ ತರ ಎಲ್ಲಾ ಕೂಳೆ ಕೊಟ್ಬಿಟ್ರೆ ಇದು ನಿಜವಾಗು ಪ್ರೀತಿನ ಸುಳ್ಳು ಕಣದೇ ಸುಳ್ಳು ಬಾಳ್ಗಳು ಬೇಡ ಅದಕ್ಕೆ ನಂಬಾರ್ದು ಜನಗಳನ್ನ ಅಂತ ಕೆರ ಹೇಳ್ತಾರ ಹುಡ್ಗಿರೇ ಮೋಸ ಮಾಡೋದಂತ ಅಂದ್ಬಿಟ್ಟು ಇವಾಗ ನೋಡ್ರಪ್ಪ ಹುಡ್ಗುರು ಮೋಸ ಮಾಡ್ತಾರೆ ಫೋನ್ ಹೇಳಿ ಎಷ್ಟು ಬರ್ತೈತೆ ಏನನ್ನ ನಿಜ ಹೇಳ್ತಿದಿನ್ ಕೇಳು ಒಂದ್ ನಿಮಿಷಕ್ಕೆ ಎಷ್ಟು ಫೋನ್ ಬರ್ತೈತೆ ಗೊತ್ತಾ ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ಫೋನ್ ಬರ್ತೈತೆ ಫೋನೇ ಬಿಸಿ ಆಗೋಗ್ಬಿಟ್ಟೈತೆ ಏರ್ಪ್ಲೈನ್ ನೋಡೋದ್ರಿಂದ ಇವಾಗ ಜಸ್ಟ್ ನೋಡಿದ ಯಾವ್ದೇ ಯಾವ ಫಾರಿ ಫಾರಿನ ಕಡ ಹಿಂಗ್ ಮಾಡಲ್ಲ ಕಡೋಳೆ ನಿಂತರ ನಂಬರ್ ಲೀಕ್ಔಟ್ ಮಾಡ್ಕೊಂಡು ಹುಡುಗಿ ನಂಬ ನಿವ್ಳೆ ಹುಡ್ಗಿ ನಂಬ ಎಷ್ಟು ಅಪರಾಧ ಮಾಡ್ಬಿಟ್ಟೆ ಯಾವ್ದು ಅಪರಾಧ ಏನ್ ಅಪರಾಧ ಮಾಡೋಳ ಅವಳು ಏನ್ ಅಪರಾಧ ಮಾಡೋಡವ್ ಯಾವ ಒಂದ್ ಜನ ಹುತ್ತಾಡೋಳ ಎಲ್ಲರೂ ನೋಡಿದ್ಯಾ ಇಷ್ಟು ಜನ ಕರ್ನಾಟಕ ಜನ ಕಣ್ ತಪ್ಪಿಸ್ಕೊಂಡು ಎಲ್ಲಾರು ಓಡಾಡ್ತಾಳ ಮುತ್ತು ಮುತ್ತು ಅಂತ ಸಾಧ್ಯ ಇವತ್ತು ಗತ್ತು ತೋರಿಸ್ಬಿಟ್ಟಲ್ಲಪ್ಪಾ ನಿಮ್ದು ಬೇಡ ಮುತ್ತು ಅರ್ಥ ಮಾಡ್ಕೋ ಜನ ಇಲ್ಲ ಅಂತ ಅನ್ಕೋಬೇಡ ಸರಿ ನಾವ್ ಜನ ಅವ್ರೆ ಸಪೋರ್ಟ್ ಮಾಡೋರ್ ಅವ್ರೆ ಕರ್ನಾಟಕದ ಜನ ಬೆಳ್ಸೋರೆ ಕಾಪಾಡೋರೆ ಕೈ ಇಡ್ದವ್ರ ಅವ್ರ ಚಪ್ಪಳಿಲ್ ಹೊಡ್ದ್ ಒಡ್ಸ್ಕೊಂತೀವ್ ನಾವು ನಿನ್ ಮಾಡಿದ ತಪ್ಪು ಅಂತಂದ್ರೆ ಸರಿ ಆಯ್ತು ತಲೆ ಬಾಕ್ತಿವ್ ನಾವು ಮುತ್ತು ಬೇಡ ಒಂದ್ ಹುಡ್ಗಿ ಲೈಫ್ ಹಾಳು ಮಾಡ್ಬೇಡ ಇಲ್ಲ ಸಾಕು ಇಲ್ಲಿ ನಿಲ್ಸ್ಬಿಡು ಬೇಡ ಆಮೇಲೆ ನೋಡಿ ಹಿಂಗೆ ಆಯ್ತು ಅಂತಂದ್ರ ನಮ್ಗೆ ಏನ್ ಮಾಡ್ಬೇಕಂತ ನಮ್ಗ್ ಗೊತ್ತು ಮುತ್ತು ಬೇಡ ಒಂದ್ ಹೆಣ್ಣು ಮಗು ಜೀವ್ ನಾವ್ ಬೆಳಿಗ್ಗೆಯಿಂದ ಗೋಳ್ ಆಡ್ತಾವಳೆ ಅವಳಗ್ ನಳಕ್ ಶಕ್ತಿ ಇಲ್ಲ ಯಾಕ್ತಾ ಇಲ್ಲ ಅವ್ಳ ಕೈಲಿ ನಿನ್ ನಂಬರ್ ಲೀಕ್ಔಟ್ ಮಾಡಕ್ ಅಧಿಕಾರ ಕೊಟ್ಟಿದ್ ಯಾರಪ್ಪ ಹತ್ ಗಂಟೆ ರಾತ್ರಿ ಕಾಲ್ ಮಾಡೋದು ಗಂಟೆ ರಾತ್ರಿ ಅವ್ರ ಕೈ ಕಾಲ್ ಮಾಡಿಸ್ತೀಯಲ್ಲ ನಿನ್ಗೆ ಎಷ್ಟಪ್ಪ ಮೀಟ್ರು ಬ್ಯಾಡಪ್ಪಾ ನಾವ್ ಮಾತಾಡಿದ್ರೆ ಸುಮ್ನೆ ಇದಾಗ್ಬಿಡುತ್ತೆ ಕಿರಿಕ್ ಆಗೋಗ್ಬಿಡುತ್ತೆ ನಾವ್ ಅಣ್ಣ ಅಪ್ಪ ಅಂತ ಬದುಕೋರಪ್ಪ ನಮ್ಮಂತ ಬಡವ್ರ ಹೆಣ್ಮಕ್ಳ ಜೀವನಗಳು ಯಾಕ್ರಪ್ಪ ಆಳ್ ಮಾಡ್ತೀರಾ ಬ್ಯಾಡ್ರಪ್ಪ ಬಿಟ್ಬಿಡ್ರಸ ನಿನ್ ಕಾಲು ಬೇಕಾರು ಬಿದ್ಬಿಡ್ತೀನಪ್ಪಾ ಮುತ್ತು ಈ ಮ್ಯಾಟ್ರ್ ಕ್ಲೋಸ್ ಮಾಡ್ಕೊ ಬಿಟ್ಟಾಕು ಅವಳ ಲೈಫ್ ಅವಳು ಬಿಡು ಅವಳು ಸರಿ ನನಗೆ ಡಿಲೀಟ್ ಮಾಡಾಕ್ ಬಿಡು ಅಲ್ಲೊಂಗ್ ಹೋಗಿ ಮಾತಾಡೋದು ಹೋಗಿ ಮಾತಾಡೋದು ಅಲ್ಲೋಗಿ ನಿನ್ ಬೇಡ ಕಳ್ ಪೇಸ್ಕೊಳ್ಳೋದು ಇವೆಲ್ಲ ಬೇಡ ನೀನ್ ಏನಾರು ಮಾಡ್ಕೊ ಆ ನಂಬರ್ ಗಳು ಇವಾಗ ಆಲ್ರೆಡಿ ಕೊಟ್ಬಿಟ್ಟಿದ್ಯಾ ಬಿಟ್ಬಿಟ್ಟಿದ್ಯಾ ಫೋನ್ಗಳು ಬರ್ತೈತೆ ಅವಳ ಜೀವನಾಗ ಯಾವ ರೇಂಜ್ ಗಾಳ್ ಮಾಡ್ಬೇಕು ಆ ರೇಂಜ್ ಗೆಲ್ಲ ಆಡ್ ಮಾಡ್ತೀಯ ಲೇ ಮಚ್ಚಾ ಅಥೂ ನಿಜವಾಗ್ಲು ಲವ್ ಮಾಡಿರೋರು ಏ ಅವ್ಳೆಲ್ಲಾ ಇದ್ರಿ ಅವ್ನೆಲ್ಲಾ ಇರ್ಲಿ ಚೆನ್ನಾಗಿರ್ಲಿ ಅಂತ ಇದ್ ಮಾಡ್ತಾರೆ ಅದು ನಿಜವಾದ ಪ್ರೀತಿ ಅಂತ ಅಂದ್ಬಿಟ್ಟು ಅವಳ್ ಪಾಡ್ಬೋ ರೀಲ್ಸ್ ಮಾಡ್ಕೊಂಡು ತಾನೆ ಅವ್ಳ ನಂಬರ್ ಏನ್ ಕ್ಲಿಕ್ ಮಾಡ್ತೇನೆ ನೀನು ಅವಳು ದುಡ್ಡು ಕೇಳ್ತಾಳೆ ಎಷ್ಟು ದುಡ್ಡು ತಿಂದಿದ್ಯ ನೀನ್ ನಿಜವಾಗ್ಲು ಲವ್ ಮಾಡ್ತೀರ ನೀನ್ ಅಲ್ಲ ಕಡಲೆ ಹುಡ್ಗಿ ಹತ್ರ ದುಡ್ಡಿಸ್ಕೊಂತೀಲಲ್ಲೇ ಮಚ್ಚ ಆ ಅವಳ ಹತ್ರ ದುಡ್ಡು ತಿಂದಿದ್ಯಾಲ ನೀನು ನಿನ್ ಏನ್ ಅನ್ಸ್ತಾ ಇಲ್ವಾ ಬೇಜಾರಾಗ್ತಾ ಇಲ್ವಾ ನಂಬರ್ ಕಳಿಸಿದ್ರೆ ಗೊತ್ತಾಗುತ್ತೆ ಅಂತ ಸ್ಕ್ಯಾನರ್ ಗಳು ಕಳ್ಸಿ ಅದಕ್ಕೂ ಪೇ ಮಾಡೈತಿ ಸ್ಕ್ಯಾನರ್ ಗಳು ಗಳು ಕಳ್ಸೋದು ಸಿಕ್ಕದಾಗೆಲ್ಲ ದುಡ್ಡು ಇಸ್ಕೊಳೋದು ಲೇ ದುಡ್ಡುಗೋಸ್ಕರ ಅಂದ್ರೆ ನೀವು ಕ್ಯಾಚ್ ಹಾಕೊಂಡಿದ್ದ ನಮ್ಗೆ ಗೊತ್ತೇ ಇರ್ಲಿಲ್ಲಪ್ಪ ನೋಡಿದವರೆಲ್ಲ ಅವನೇ ಇವಳಿಗ್ ಕೊಡ್ತಾರ ಅನ್ಕೊಂಬೇಕು ದೇವ್ರೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಏನೋ ಒಂಚೂರು ಅಣ್ಣಪ್ಪ ಅಂತ ಅನ್ಕೊಂಡ್ ಅವ್ರಿಗೆ ಜೀವನ ಮಾಡ್ತೈತೆ ಎಲ್ಲೋ ಅಲ್ಲಿ ಇಲ್ಲಿ ಕರೆದಾಗ ಏನೋ ಒಂದ್ ಅಷ್ಟೋ ಇಷ್ಟೋ ಕೊಡ್ತಾರೆ ಅವ್ರ ಅಭಿಮಾನಕ್ಕೆ ಗೌರವ ಧನ ಅಂತ ಏನೋ ಕೊಡ್ತಾರೆ ಅದನ್ನೇನೋ ஆளுகி ஜீவன கன் அவள் கல்சக் ஓகே ஆக எல்லா எம் என் சி கம்பி கர் விட்டு கும்ஸ் பிட்டு கம்பியூட்டர் கொட் பிடுத்து ஆபரேட்மா அந்த இது லைஃப் இது ஜீவன அந்தவளே இதே இன்ஸ்டாகிராமே நம்ம ஜீவன இதே நம் அன்ன பிராண எல்லா கொடோது அந்தவளே இதனோ அன்ன அப்பா அந்த காசு துட்கூங்கு நீர் குட்கலப்பா சுவாமி கட்டஸ்க்கோ ஏனேங் கட்டஸ்க்கோத்தி அவ்ளோ து து டுடல ஆகலத்தானே அது அவள் கண்ணீர் அவ் நோ தட்டை தட்ட தான் சிட்டு துடிகி எல்லாம்